ಹಲೋ ಗಾಯಕರ, ಎದ್ದೇಳ್ರಿ ಎದ್ದೇಳ್ರಿ. ಹಾ, ಮಾತಾಡಂಗಿಲ್ಲ ಸರ್, ಅದನ್ನ ಬುಕ್ಕ ಕೊಡ್ರಿ, ಅದನ್ನ ಮಾತಾಡ. ಕೂರ್ಮ ಪುರಾಣ ಪೇಜ್ ನಂಬರ್ 7 ರೀ ಇದು ನೋಡ್ರಿ. ಶಕ್ತಿ ಅಂತೇಳಕ್ಕೆ ಹೆಸರಿತ್ತತ್ರಿ ಮೊದಲ. ಹೌದು, ತಪ್ಪೈತ್ರಿ? ಹಾ, ನಿಮ್ ಬುಕ್ ಕೊಡ್ರಿ. ಹಾ, ಇಲ್ಲಿ ನೋಡ್ರಿ, ಏನೇನು ಹೇಳಾಕತ್ತಾರ ಅವ್ರಿಗೆ. ಕೂತ್ ಮಂದಿ ಎಲ್ಲ ನಿಮ್ಮನ್ನ ನೋಡ್ಕೊತ ಹುಚ್ಚರಾಗ್ಯಾರ ಈಗ ಅವ್ರ. ಸೀರೆ ಟಚ್ ದೋತ್ರಕ್ ಆಗಂಗಿಲ್ಲ, ದೋತ್ರ ಟಚ್ ಸೀರೆಗೆ ಆಗಂಗಿಲ್ಲ ಅಂತ ಹೇಳಿರಿ. ಅಲ್ಲಿ ಹೆಣ್ಮಕ್ಳ ಹಾದಿ ನೋಡ್ಕೊತ ಕೂತಾರ. ಆದ್ರ ವಿಂಗಡಣೆ ಮಾಡಿ ಯಾವಾಗ ಆಗಿಲ್ಲ, ಯಾರಿಗ ಆಗೈತಿ ಯಾರಿಗ ಆಗಿಲ್ಲ. ಇಲ್ರ ಅವ್ರು ಬಿಡುದಿಲ್ಲ ನಿಮ್ಮನ್ನ ಹಾಕತ್ತಾರ ಅವ್ರು. ಪಕ್ಕ ಬಿರ್ಸಿ ಹಚ್ಕೊಂಡ್ ಕೂತಾರೋ, ಪಕ್ಕ ಗಚ್ಚ ಆಗ್ಬೇಕಂತ ತಗದ. ಗಾಯಕರ ಪ್ರಶ್ನೆ ಕೇಳ್ಬೇಕ್ರಿ. ಇನ್ನೊಂದ್ರಿ, ಆನೆ ಬಂತು ಆನೆ. ಇಲ್ಲಿ ಕೇಳ, ಶಿವ ಆನೆ ತಲೆ ಕಡದಾಗ, ಸಾರಿ, ಗಣಪತಿ ಆನೆ ರುಂಡ ತಂದ ಗಣಪತಿಗೆ ಹಚ್ಚಿರು. ಆ ಟೈಮಿನಾಗ ಅದಕ್ಕ ದಂತ ಎಷ್ಟು ಇದ್ದು ಅಂತ ಕೇಳ್ಯಾರ ಅವ್ರು. ಅದನ್ನ ನೋಡ್ರಿ, ನೋಡಿ ಹೇಳ್ರಿ ಉತ್ತರ. ಹಾ ಹಾ, ಹೇಳ್ಯಾರ. ಓದ್ ಹೇಳ್ರಿ, ಬುಕ್ಕ ಕೊಡ್ರಿ ಹಂಗ. ಆ ಪ್ರಶ್ನೆನು ಕೇಳ್ಬಿಡ್ರಿ. ಬರ್ದು ಕೊಟ್ರೆ ಭಾಳ ಚಲೋ ಐತ್ರಿ ನಮ್ಗೆ. ಹಾ, ಹೇಳ್ರಿ.
ಹಲೋ ಹಲೋ, ಆ ಅಗಳಿ ಪಳಕ ಒಂದ ಘರ್ಷಣೆಯನ್ನು ಕೇಳಿದ್ದು ಏನಪ್ಪಾ ಅಂತ ಕೇಳಿದ್ರ, ಆ ಲಕ್ಷ್ಮೀದೇವಿ ಸಮುದ್ರ ಮಂಥನ ಮಾಡುವಂತ ಸಂದರ್ಭದಲ್ಲಿ ಆ ಸಮುದ್ರದ ಆಳದಲ್ಲಿ ಲಕ್ಷ್ಮೀದೇವಿ ಯಾಕೆ ಹೋಗಿದ್ಳು, ಆಕೆ ಹೊಳೆ ಹುಟ್ಟಿ ಬರ್ಬೇಕಾದ್ರೆ ಯಾವ ಹೆಸರಿನಿಂದ ಹುಟ್ಟಿ ಬಂದಳು ಅಂತ ಕೇಳಿದ್ದೆ ನಾ. ಅದಕ್ಕೆ ಸರ್ಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಏನು ಉತ್ತರ ಕೊಟ್ರಿ? ಶಕ್ತಿ ಅಂತ ಹೆಸರು ಕೊಟ್ಟಾರ. ಅದು ಅಲ್ಲ, ಯಾಕಂತ ಕೇಳಿದ್ರೆ ದುರ್ವಾಸರ ಶ್ರಾಪದಿಂದ ಆ ಸ್ವರ್ಗವನ್ನು ರಕ್ಷಿಸುತ್ತಿದ್ದ ಯಾರಪ್ಪ ಅಂತ ಕೇಳಿದ್ರೆ ರಾಜಲಕ್ಷ್ಮಿ. ರಾಜಲಕ್ಷ್ಮಿ ಆಗಿರ್ತಕ್ಕಂಥಕ್ಕೆ ಎಲ್ಲಿ ಹೋಗಿಳಪ್ಪ ಅಂತಂದ್ರ ಸಮುದ್ರಕ್ಕೆ ಆಳದೊಳಗೆ ಹೋಗಿದ್ರು. ಅಲ್ಲಿ ಹುಟ್ಟಿ ಬರ್ಬೇಕಾದ್ರೆ ಆಕೆ ಹೊಳ್ಳಿ ಏನಪ್ಪಾ ಅಂತ ಕೇಳಿದ್ರೆ ಲಕ್ಷ್ಮಿ ಆಗಿರ್ತಕ್ಕಂಥಕ್ಕೆ ಹೊಳ್ಳಿ ಹುಟ್ಟಿ ಬರ್ಬೇಕಾದ್ರೆ ರಾಜ್ಯಲಕ್ಷ್ಮಿ ಅಂತಕ್ಕಂಥ ಪದವಿ ಪಡ್ಕೊಂಡ್ ಬಂದಾಳ. ಇದು ಅಗ್ನಿ ಪುರಾಣ ಪೇಜ್ ನಂಬರ್ 25.
ಕೊಡ್ರಿ ಕೊಡ್ರಿ ಕೊಡ್ರಿ.
ಏನ್ ಘರ್ಷಣೆಪ್ಪ ಅಂತಂದ್ರ, ರಾವಣ ಆಗಿರ್ತಕ್ಕಂಥವ ಸೀತಾನ ತಗೊಂಡು ಹೋಗಿದ್ದ. ಆ ಸಮಯದಲ್ಲಿ ಹನುಮಂತ ಆಗಿರ್ತಕ್ಕಂಥವ ಶೋಧ ಮಾಡ್ಲಕ್ ಹೋಗಿದ್ದ, ಸೀತಾದೇವಿನ ಶೋಧ ಮಾಡ್ಲಕ್ ಹೋಗಿದ್ದ. ಆ ಸೀತಾದೇವಿನ ತರಬೇಕಾದ್ರ ಹನುಮಂತ ಆಗಿರ್ತಕ್ಕಂಥವ ಲಂಕಾಕ್ ಹೋಗುವಂತ ಸಂದರ್ಭದಲ್ಲಿ ಸಮುದ್ರದೊಳಗ ಒಬ್ಬಕ್ಕೆ ರಾಕ್ಷಸಿ ಇದ್ಳು, ಅವನ ನುಂಗಾಕ ಬಂದಾಳ. ಯಾರನ್ನಂದ್ರ ಹನುಮಂತನ ನುಂಗಾಕ ಬಂದಾಳ. ಹನುಮಂತನ ನುಂಗಾಕ ಬಂದಿರತಕ್ಕಂಥ ರಾಕ್ಷಸಿನ ಕೊಂದ ಸಂಹಾರ ಮಾಡಿ ಹನುಮಂತ ಮುಂದೆ ಹೋಗಿ ಏನ್ ಮಾಡ್ಯಾನಂದ್ರ ಸೀತಾನ ಶೋಧ ಮಾಡ್ಲಾಕ ಹೋಗ್ಯಾನು. ಆ ಏನು ಕೊಲ್ಲಾಕ ಬಂದಿಲ್ಲ ಆ ರಾಕ್ಷಸಿ ಹೆಸರೇನು?
ಏನ್ರಿ?
ಇವರು ಶಕ್ತಿ ಕೊಟ್ಟಾರ್ರಿ, ಅವ್ರ ರಾಜಲಕ್ಷ್ಮಿ ಕೊಟ್ಟಾರ್ರಿ. ಕರೆಕ್ಟ್ ಐತಲ್ರಿ ಅದು? ನೋಡ್ರಿ, ಗಪ್ರಿ ಗಪ್ರಿ ನೋಡ್ತೀನಿ.
ಒಂದ್ ಪೇಜ್ ಎಲ್ಲ ಓದ್ಬೇಕ್ರೆ ನೀವು ಕೂತ್ ಹೋದ್ರೆ ಆಮೇಲೆ ಗೊತ್ತಾಗತ್ರಿ. ಹಲೋ, ಪರಂ ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ.